ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಗಡಿ ಜಿಲ್ಲೆ ಬೀದರ್ನಿಂದ ದೆಲ್ಲಿಯವರೆಗೂ ಹೆಸರು ಮಾಡಿದಂಥವರು ಕಿರಿಯ ಸಂಸದರು. ಚಿಕ್ಕ ವಯಸ್ಸಿನಲ್ಲಿಯೇ ಸಂಸದರಾದ ಬೆನ್ನಲ್ಲೇ ಮತ್ತೊಬ್ರು ಗಡಿ ಜಿಲ್ಲೆ ಬೀದರ್ನಿಂದ ದೆಲ್ಲಿಯವರೆಗೂ ಬುಡಕಟ್ಟು ಕಲಾವಿದ ಮತ್ತು ಬುಡಕಟ್ಟು ಜನಾಂಗಗಳ ಹೆಸರನ್ನು ನಮ್ಮ ದೇಶದ ರಾಜಧಾನಿಯಲ್ಲಿ ಹೆಸರು ಮಾಡಿದ್ದಾರೆ. ಅವರೇ ರಾಜ್ಕುಮಾರ್ ಹೆಬ್ಬಾಳೆ. ಯಾಕಪ್ಪ ರಾಜ್ಕುಮಾರ್ ಹೆಬ್ಬಾಳೆ ಅವರದ್ದು ಹೇಳ್ತಿದ್ದೀನಿ ಅಂತಂದ್ರೆ, ಕಲಾವಿದರು ಬುಡಕಟ್ಟು ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ ದೆಲ್ಲಿಯಲ್ಲಿ ಹೆಸರನ್ನ ಮಾಡಿದಂತಹ ರಾಜ್ಕುಮಾರ್ ಹೆಬ್ಬಾಳೆ ಅವರಿಗೆ ಬೀದರ್ನಲ್ಲಿ ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು. ಹಲವಾರು ಕಲಾವಿದರಿಗೆ ಹಲವಾರು ರೀತಿಯಲ್ಲಿ ಸಹಾಯವನ್ನ ನೀಡಿ ಕಲಾವಿದರ ದಂಡನ್ನೇ ದೆಲ್ಲಿಯವರೆಗೆ ಕರೆದೊಯ್ಯುವ ಮಟ್ಟಿಗೆ ಬೆಳೆದದ್ದು ನಮ್ಮ ಗಡಿನಾಡು ಬೀದರ್ ಜಿಲ್ಲೆಯಲ್ಲಿ. ಇಂದು ಕಲಾವಿದರ ಒಕ್ಕೂಟದಿಂದ ಅವರಿಗೆ ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಳ್ಳಲಾಯಿತು. ಈ ಅಭಿನಂದನಾ ಸಮಾರಂಭದಲ್ಲಿ ಪೂಜ್ಯ ಭಾಲ್ಕಿ ಪಟ್ಟದೇವರು, ನೂತನ ಕಿರಿಯ ಸಂಸದರಾದ ಸಾಗರ್ ಖಂಡ್ರೆ ಅವರು ಸೇರಿದಂತೆ ವಿಶ್ವವಿದ್ಯಾಲಯ ಕುಲಪತಿಗಳು, ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಅವರಿಗೆ ಅಭಿನಂದನೆ ಸಮಾರಂಭವನ್ನ ನಡೆಸಿದರು.
ಅವರಿಗೆ ಇಷ್ಟು ಜನ ಇದೆ, ಜೋರಾದ ಚಪ್ಪಾಳೆ ತರಬೇಕು, ಮನುಷ್ಯನಿಗೆ ಉಲ್ಲಾಸ ಇರಬೇಕು. ಇದು ಜಾನಪದದ ಜ್ಯೋತಿ ಬೆಳಗ್ತಾ ಇದೆ, ಜನಪದದ ಜ್ಯೋತಿ ಬೆಳಗ್ತಾ ಇದೆ. ಇಪ್ಪತ್ತಾರು ದಾಟಿ ಇಪ್ಪತ್ತೇಳು ಕಾಲಿಟ್ಟಿದ್ದಾರೆ. ಜೋರಾದ ಚಪ್ಪಾಳೆ ಅವರಿಗೆ ಪ್ರೀತಿಯಾದ. ಸುರಭೋಗ ಜಯತು ಮಹಾಕಾರಣಿಕ ಪರಶಿವನ ಗಣತೇಜ ಜಯತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸೋ ಶ್ರೀ ಗುರು ಬಸವ, ರಕ್ಷಿಸೋ ಶ್ರೀ ಗುರು ಬಸವ, ರಕ್ಷಿಸೋ.
ಸದಸ್ಯನಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಸಹೋದರನಾಗಿ ಅವರ ಬಗ್ಗೆ ಒಂದೆರಡು ವಿಚಾರಗಳನ್ನ ಹೇಳಿಲ್ಲ ಅಂತಂದ್ರೆ ಅದಕ್ಕೊಂದು ನ್ಯಾಯ ಒದಗಿಸ್ಕೊಟ್ಟಂಗೆ ಆಗಲ್ಲ ಅನ್ನುವಂಥ ಮಾತನ್ನ ಅತ್ಯಂತ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ, ಅದು ಬೀದರ್ಗೆ ಹೊಂದಿಕೊಂಡಿರುವಂತಹ ಒಂದು ಪುಟ್ಟ ನಾವದಗೇರಿ ಗ್ರಾಮ, ಒಂದು ಪುಟ್ಟ ನಾವದಗೇರಿಯಲ್ಲಿ ಹೊತ್ತಿರ್ತಕ್ಕಂತಹ ಜ್ಯೋತಿ ಇವತ್ತು ರಾಷ್ಟ್ರದ ರಾಜಧಾನಿ ದಿಲ್ಲಿವರೆಗೆ ಹೋಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಬೆಳಗುತ್ತೆ ಅಂತಂದ್ರೆ ಅದಕ್ಕೆ ಎಲ್ಲ ಕಲಾವಿದರ ಆಶೀರ್ವಾದ ಮೂಲ ಕಾರಣ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳಲೇಬೇಕಾಗುತ್ತೆ. ಯಾಕೆ ಅಂದ್ರೆ ಅವರ ತಾಯಿ ಗುಂಡಮ್ಮನವರು, ಅವರ ತಂದೆ ಬಸವರಾಜಣ್ಣವರು ಎಷ್ಟೊಂದು ಪ್ರೀತಿಯಿಂದ ಅವ್ರನ್ನ ಸಾಕಿ ಬೆಳೆಸಿದ್ರು ಅಂತಂದ್ರೆ ಅವರಲ್ಲಿ ಅವ್ರಿಗೆ ಯಾವುದೂ ಕೂಡ ಕಡಿಮೆ ಇರಲಿಲ್ಲ. ಅವ್ರಿಗೇನ ರೊಕ್ಕ ಕಮ್ಮಿ ಇದೆನಾ, ಅವ್ರಿಗೇನ್ ರೂಪಾಯಿ ಕಮ್ಮಿ ಇದೆನಾ, ಅವ್ರಿಗೇನ್ ಊಟಕ್ಕೆ ಕಡಿಮೆ ಇದೆನಾ, ಅಥವಾ ಅವರಲ್ಲಿ ಹಿರಿಯರು ಗಳಿಸಿರ್ತಕ್ಕಂಥ ಅವರ ತಂದೆಯವರು ಗಳಿಸಿರ್ತಕ್ಕಂಥ ಒಂದು ಆಸ್ತಿ ಕಡಿಮೆ ಇದೆನಾ? ಆದ್ರೂ ಕೂಡ ರಾಜ್ಕುಮಾರ್ ಹೆಬ್ಬಾಳಿಯವರು ಯಾಕೆ ಇಷ್ಟೆಲ್ಲ ಕಲಾವಿದರ ಸೇವೆ ಮಾಡ್ತಾರೆ, ಯಾಕೆ ಇಷ್ಟೊಂದು ಜನ ಇವತ್ತು ಅವರ ಅಭಿಮಾನಕ್ಕೆ ತಕ್ಕಂಗೆ ಅವರ ಅಭಿಮಾನಕ್ಕೆ ಮೆಚ್ಚಿ, ಅವರ ಪ್ರೀತಿಗೆ ಮೆಚ್ಚಿ, ಅವರ ಕರುಣೆಗೆ ಮೆಚ್ಚಿ ಇಷ್ಟೊಂದು ಜನರಲ್ಲಿ ಯಾಕೆ ಸೇರಿದ್ದಾರೆ ಅಂತಂದ್ರೆ ಅದು ಬೇರೆ ಯಾವುದೂ ಅಲ್ಲ, ರಾಜ್ಕುಮಾರ್ ಅವರಿಗೆ ಕಲಾವಿದರ ಬಗ್ಗೆ, ಸ್ನೇಹಿತರ ಬಗ್ಗೆ, ಸಾಹಿತಿಗಳ ಬಗ್ಗೆ, ಒಂದು ಚಿಕ್ಕ ಮಕ್ಕಳ ಬಗ್ಗೆ, ಅವರ ಸರಿಸಮಾನಾಗಿರ್ತಕ್ಕಂಥ ಸ್ನೇಹಿತರ ಬಗ್ಗೆ ಅವರಲ್ಲಿರ್ತಕ್ಕಂಥ ಪ್ರೀತಿ, ಅವರಲ್ಲಿರುವಂತಹ ಕರುಣೆ, ಅವರಲ್ಲಿರುವಂತಹ ಸ್ನೇಹ ಮನೋಭಾವ, ಅವರಲ್ಲಿರುವಂತಹ ಸಂಘಟನಾ ಶಕ್ತಿ, ಅವರಲ್ಲಿರುವಂತಹ ಕ್ರಿಯಾಶಕ್ತಿ ಎಲ್ಲಕ್ಕಿಂತ ಹೆಚ್ಚಾಗಿ ಯುವಕರಿಗೆ ಮಾದರಿಯಾಗಿ ಹಳ್ಳಿಯಿಂದ ನಾವುಗೇರಿಯಿಂದ ದಿಲ್ಲಿವರೆಗೂ ಬೆಳೆದಿರ್ತಕ್ಕಂಥ ಅವರ ಒಂದು ಪ್ರತಿಭೆಯ ಮೂಲ ಕಾರಣ ಅನ್ನುವಂಥದ್ದನ್ನ ಇವತ್ತು ನಾವು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ ಬಂಧುಗಳೇ.
ಈ ಸಂದರ್ಭದಲ್ಲಿ ನಾನೇನು ಹೆಚ್ಚಿಗೆ ಹೇಳಲ್ಲ. ಇದು ಸಮಾಜ ಕೆಲಸ ಇದೆ, ಇದು ನಿರಂತರ ಸೇವೆ ಇದೆ. ಇದಕ್ಕೆ ತಿಂಗಳಿನಲ್ಲಿ ಮೂವತ್ತು ದಿನದಲ್ಲಿ ಒಂದು ದಿನನೂ ಮಾಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಅನ್ನಂಗ ಪರಿಸ್ಥಿತಿ. ಇಪ್ಪತ್ತೊಂಬತ್ತು ದಿನ ಕರೆಕ್ಟ್ ಕೆಲಸ ಮಾಡಿ ಒಂದು ದಿವಸ ಒಬ್ಬರಿಗೂ ನೀವು ಭೇಟಿಯಾಗಿಲ್ಲ ಅಂತಂದ್ರೆ ಮತ್ತೆ ಅವ್ರು ಬಂದು ಏನ್ರಿ ನಾವು ಹೋದ್ರೆ ನಾವು ಮಾತೇ ಆಡ್ಸಿಲ್ಲ ನಮ್ಮಂತ ಇದು ಕೆಲಸ ಇದೆ. ಯಾಕಂದ್ರೆ ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೇವೆ ಈ ಒಂದು ಸಮಾಜ ಸೇವೆಯಲ್ಲಿ. ಅದಕ್ಕೆ ಬಹಳ ಮನಸ್ಸು ಬಹಳ ಗಟ್ಟಿ ಮಾಡಿಕೊಂಡು ಕೆಲಸ ಮಾಡಬೇಕಾಗಿದೆ. ಒಳ್ಳೆಯವರು ಅನ್ನೋರು ಎಷ್ಟು ಜನ ಒಳ್ಳೆಯವರು ಅಂತಾರೆ ಅಷ್ಟೇ ಅದ್ರ ಪ್ರಮಾಣ ನೋಡಿದ ಏನ್ರಿ ನಾವು ಹೋದ್ರೆ ಮಾತಾಡ್ಸಿಲ್ಲ, ಭೇಟಿಯಾಗಿಲ್ಲ, ಕೇಳಿಲ್ಲ, ಹೇಳಿಲ್ಲ ಅಂತ ಅನ್ನೋರು ಬಹಳ ಜನ ಇದ್ದಾರೆ. ಎಲ್ಲರಿಗೆ ಖುಷಿ ಖುಷಿ ಮಾಡಕ್ಕಾಗಲ್ಲ. ಆ ಪರಮಾತ್ಮ.
ಸಂಗೀತ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಅವುಗಳೆಲ್ಲವೂ ಇವತ್ತು ಏನಾಗಬೇಕಾಗಿದೆ? ಜಾಗತೀಕರಣವಾಗಬೇಕಾಗಿದೆ.
ಅವೆಲ್ಲವೂ ಜಾಗತೀಕರಣ ಆಗಿದರೆ ಮನುಷ್ಯರ ಒಂದು ಸಂಬಂಧವನ್ನ ನಾವು ಅಭಿವೃದ್ಧಿಪಡಿಸಬೇಕು. ಆ ಒಂದು ಮಹಾ ಜವಾಬ್ದಾರಿ ಯುವ ನೇತಾರ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳಿಯವರ ಮೇಲಿದೆ ಎನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಇವತ್ತು ನಾವು ಆಧುನೀಕರಣ ಜೀವನದಲ್ಲಿ ನಾವು ಜೀವನವನ್ನ ಸಾಗಿಸ್ತಾ ಇದ್ದೇವೆ. ಹೀಗಾಗಿ ಅದನ್ನ ನಾವು ಜಾನಪದವನ್ನ ಚೆನ್ನಾಗಿ ಏನಪ್ಪಾ ಅಂದ್ರೆ ಇವತ್ತು ಬೆಳೆಸಬೇಕು, ಕಲಾವಿದರನ್ನ ಬೆಳೆಸಬೇಕು. ಕಲಾವಿದರ ಬೆಳೆದರೆ ನಮ್ಮ ದೇಶದ ಸಂಸ್ಕಾರ ಆಗಲಿ, ಸಂಸ್ಕೃತಿ ಆಗಲಿ, ಸಂಗೀತ ಆಗಲಿ ಬೇರೆ ದೇಶಕ್ಕೆ ಮುಟ್ಟುವ ಕೆಲಸವನ್ನ ಡಾಕ್ಟರ್ ಜಗನ್ನಾಥ ಹೆಬ್ಬಾಳೆ ಅವರು ಮಾಡಬೇಕು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ನನ್ನ ಸ್ನೇಹಿತರಾದಂಥ ಪ್ರೊಫೆಸರ್ ಜಗನ್ನಾಥ್ ಹೆಬ್ಬಾಳೆ ಅವರು ಹೇಳಿದರು, ಈ ಒಂದು ಸಾಹಿತ್ಯ ಪರಿಷತ್ತಿನ ಒಂದು ಮಹತ್ವ ಏನಿದೆ ಅನ್ನೋದನ್ನು ಸಹಿತ ಅವರು ಹೇಳಿದರು. ಅಂದ್ರೆ.
ಯುವಕ ಸಂಘವನ್ನು ಹುಟ್ಟಾಕೊಂಡು ಕಾರ್ಯವನ್ನು ಮಾಡ್ತಾರೆ. ಅವರು ಎಲೆಮರೆ ಕಾಯಂತೆ. ಈಗ ಯಾಕುಡಿಗೆಯವರು ಹೇಳಿದ್ರು, ಅವರು ರಾಜ್ಕುಮಾರ್ ಅವ್ರಿಗೆ ಮುಂದೆ ಬರ್ಬಿಡಬಾರ್ದು ಅನ್ನುವಂಥ ಉದ್ದೇಶ ಅಲ್ಲ. ಆ ಪರಿವಾರ ಹೆಂಗಂದ್ರೆ ತನ್ನ ನೆಳ್ಳಿ ನೋಡಿ ಬದುಕುವಂಥ ಪರಿವಾರ ಅದು. ನಾ ರಾಜ್ಕುಮಾರ್ ತಗೊಂಡು ಒಂದ್ ವೇಳೆ ಕಾರ್ಯ ಮಾಡ್ದ ಅಂದ್ರೆ ಹುಡುಗರು ಏನಾರ ಅಂತಾರೇನೋ ಅನ್ನುವಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ವಿದ್ಯಾಗುರುಗಳಿದ್ರು. ನಾ ಒಂದ್ಸಲ ಅಂದ, ಸರ್ ರಾಜು ಇಷ್ಟೆಲ್ಲ ಬಳಸ್ಕೊಳ್ತೀರಿ, ಮತ್ತು ರಾಜು ಯಾಕೆ ಪದಾಧಿಕಾರಿಗಳಾಗಿ ಮಾಡಬಾರ್ದು ಅಂತಂದ. ಅವಾಗ ಸರ್ ಅಂದ್ರು, ಇಲ್ಲ ಜುಮ್ಮ ಹಿಂಗೆ ಹಿಂಗೆ ಇರ್ತದ್ರಿ. ನಾ ಅಂದ, ಯಾರೆಲ್ಲ ಪ್ರತಿಭೆ ಅದ ಆ ಪ್ರತಿಭೆಯನ್ನ ನೀವು ನಮ್ಮಂಥವ್ರಿಗೆಲ್ಲ ಬೆಳೆಸ್ತೀರಿ ಸರ್, ಅದು ನಿಮ್ಮ ಕರುಳಿನ ಕುಡಿ ಅದ. ಅವ್ರು ಹಿಂದಿನ ಕೆಲಸ ಮಾಡೋದಕ್ಕಿಂತ ಮುಂದೆ ಬಂದು ಕೆಲಸ ಮಾಡೋದು ಇನ್ನೂ ಬೆಳೀತಾರಲ್ಲ ಅಂತಂದಾಗ ಅದಕ್ಕೆ ಮಾತು ಗೌರು ಚನ್ನಬಸಪ್ಪ ಅವ್ರು ಹೇಳಿರುವಂಥ ಮಾತು ಸರ್ ನೆನಪಾಯ್ತು. ಮೈಸೂರು ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಅವ್ರು.
ಅವರ ಕಾರ್ಯಶಕ್ತಿ ಬಹಳ ದೊಡ್ಡದಿದೆ. ಬಹುಶಃ ಇವತ್ತು ರಾಷ್ಟ್ರ ಮಟ್ಟದೊಳಗ ತಮ್ಮದೇ ಆದಂಥ ಒಂದು ಛಾಪವನ್ನು ಸ್ಥಾಪಿಸ್ತಕ್ಕಂಥ ಒಂದು ಗುಣ ಅವರಲ್ಲಿದೆ. ಅದೇ ಅದು ಈಡೇರಲಿ ಅಂತ ನಾವೆಲ್ಲರೂ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಶರಣು ಶರಣ.
ಕಲ್ಚರ್ ಸಚಿವರಿದ್ದಾಗ ನಾವು ಡೆಲ್ಲಿಗೆ ಹೋಗಿದ್ದೀವಿ, ಒಂದು ಹದಿನೈದು ಇಪ್ಪತ್ತು ಜನ ಹೋಗಿ ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಏನು ಅಂತಂದ್ರೆ, ಜೈರಾಬಾದ್ ಮತ್ತು ಬೀದರ್ ಗಡಿಯಲ್ಲಿ ಸರ್ಕಾರದ ಜಮೀನಿನಲ್ಲಿ ಸುಮಾರು ಮೂವತ್ತು ನಲವತ್ತು ಎಕರೆ ಜಮೀನಿನಲ್ಲಿ ಕಲ್ಚರಲ್ ಹಬ್ ಮಾಡಬೇಕು ಅಂತ. ತೆಲಂಗಾಣದಿಂದ ಬರ್ತಕ್ಕಂಥವ್ರು ಆ ಹಬ್ಬಿಗೆ, ಆ ಆ ಕಲ್ಚರಲ್ ಕಾಂಪ್ಲೆಕ್ಸ್ಗೆ ಭೇಟಿ ಕೊಡಬೇಕು. ಕರ್ನಾಟಕದವರು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಹಬ್ಬಿಗೆ ಭೇಟಿ ಕೊಡಬೇಕು. ಅದೊಂದು ಟೂರಿಸಂ ಡಿಪಾರ್ಟ್ಮೆಂಟ್ ಆಗ್ತದೆ, ಪ್ರವಾಸೋದ್ಯಮ ಕೇಂದ್ರವಾಗ್ತದೆ ಅಂತಕ್ಕಂಥ ಒಂದು ದೂರದೃಷ್ಟಿ. ಅಲ್ಲಿ ಸುಮಾರು ಮುನ್ನೂರು ನಾಲ್ಕುನೂರು ಜನ ಕೆಲಸವನ್ನು ಮಾಡ್ತಾರೆ. ಹಿಂದೆ ಕೇಂದ್ರ ಸಚಿವರಾಗಿರ್ತಕ್ಕಂಥ, ಅಂದ್ರೆ ಸಚಿವರಾಗಿರ್ತಕ್ಕಂಥವ್ರು ಮಧ್ಯಪ್ರದೇಶವರು ಇದ್ರು, ಇದು ಈ ಕಿಶನ್ ರೆಡ್ಡಿಗಿಂತ ಪೂರ್ವದಲ್ಲಿ. ಅವರು ಮಧ್ಯಪ್ರದೇಶ ಸಾಗರ ಜಿಲ್ಲೆಯಲ್ಲಿ ಸುಮಾರು ನಲವತ್ತು ಕೋಟಿ ರೂಪಾಯಿದೊಳಗೆ ಕಲ್ಚರಲ್ ಹಬ್ ಅನ್ನು ಮಾಡಿದ್ರು.
ಅವ್ರು ಏನಾಗ್ತಾ ಇದೆ ಅಂತಂದ್ರೆ, ನಮ್ಮ ಭಾಗದ ಸಚಿವರು, ಸಂಸದರು ಈ ನಿಟ್ಟಿನೊಳಗೆ ನಾವು ವಿಶೇಷ ಆಸಕ್ತಿ, ಕಾಳಜಿಯನ್ನು ವಹಿಸಿದ್ದಾಗೆ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನ ನಮ್ಮ ಭಾಗಕ್ಕೆ ಬರಲಿಕ್ಕೆ ಸಾಧ್ಯ ಇದೆ. ಆಮೇಲೆ ಇನ್ನೊಂದು ನಾನು ಸಂಸದರ ಗಮನಕ್ಕೆ ಬರ್ ತರ್ತೇನೆ. ರಾಜ್ಕುಮಾರ್ ಹೆಬ್ಬಾಳೆ ಅವರು ಹಿಂದೆ ಸೆಕ್ರೆಟರಿ ಇದ್ದಾಗ ಕೇಂದ್ರ ಸರ್ಕಾರದ ನಾಲ್ಕು ಸಾವಿರ ರೂಪಾಯಿ ಪೆನ್ಷನ್ ಇದೆ ಸರ್. ಏನು ಅಂತಂದ್ರೆ ಕಲಾವಿದರಿಗೆ. ಅದನ್ನು ನಮ್ಮ ಬೀದರ್ ಜನರಿಗೆ ಗೊತ್ತೇ ಇರಲಿಲ್ಲ. ರಾಜ್ಕುಮಾರ್ ಅವರು ಹೋದ್ಮೇಲೆ ನಮ್ಮ ಜನಪದ ಪರಿಷತ್ತಿನ ಮೂಲಕ ಅದನ್ನು ಸ್ವಲ್ಪ ಜಾಗೃತಿಯನ್ನು ಮಾಡಿದೆವು. ಅದನ್ನು ನಮ್ಮ ಭಾರತ ದೇಶದೊಳಗೆ ಏಳು ಕಲ್ಚರಲ್ ಝೂನ್ಗಳಿವೆ. ನಮ್ಮ ಕರ್ನಾಟಕಕ್ಕೆ ನಾಗ್ಪುರ್ ಮತ್ತು ತಂಜಾವೂರು ಝೂನ್ಗಳು ಕೆಲಸವನ್ನು ಮಾಡ್ತವೆ, ಅವ್ರ ವ್ಯಾಪ್ತಿ ಒಳಗೆ ಬರ್ತವೆ. ಹೀಗಾಗಿ ಈ ಹಿಂದೆ ನಮ್ಮ ಮುಧೋಳ ಶಾಸಕರಾದಂತಹ ಕಾರಜೋಳ ಅವರು.
ಸಾಕಷ್ಟು ಜನರಿಗೆ ಆ ವೇದಿಕೆನೇ ಸಿಗೋದಿಲ್ಲ. ಆದ್ರೆ ನಮ್ಮ ಡಾಕ್ಟರ್ ರಾಜಕುಮಾರ್ ಹೆಬ್ಬಾಳಿ ಅವರು ನಮ್ಮ ಬೀದರು, ನಮ್ಮ ಬಾಲ್ಕಿ ಎಲ್ಲ ಔರಾದ್, ಬಸವ ಕಲ್ಯಾಣ್, ಹುಮ್ನಾಬಾದ್ ಎಲ್ಲ ತಾಲೂಕು ಎಲ್ಲ ಕ್ಷೇತ್ರಗಳ ಕಲಾವಿದರಿಗೆ ಬೇರೆ ಬೇರೆ ಕಡೆ ಕಳಿಸೋದು, ಬೇರೆ ಬೇರೆ ಕಡೆ ಅವಕಾಶ ಕೊಡ್ತಾ ಇದ್ದಾರೆ. ಇದು ಅಷ್ಟೇ ಅಲ್ಲ, ಅವ್ರು ಅಂದ್ರು ನನಗೆ ಮೂರು ಜನರಿಗೆ ನಾನು ಪೆನ್ಷನ್ ಕೂಡ ಮಾಡಿಸ್ಕೊಟ್ಟಿದ್ದೀನಿ, ಅವ್ರಿಗೆ ಸಹಾಯಧನ ಇಸ್ಕೊಡೋದು ಇವೆಲ್ಲ ಅವರಿಗೆ ಅವಕಾಶ ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವೆಲ್ಲರೂ ನಾವೆಲ್ಲರೂ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಇಡೀ ರಾಷ್ಟ್ರದಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗಾಗಲೇ ಅವರಂದ್ರು ಕಿ ಅಂತಾರಾಷ್ಟ್ರೀಯ ನಾವೊಂದು ಜನಪದ ಒಂದು ಕಾರ್ಯಕ್ರಮ ಮಾಡಬೇಕು, ಇಂಟರ್ನ್ಯಾಷನಲ್ ಫೋಕ್ ಫೆಸ್ಟಿವಲ್ ಮಾಡಬೇಕು ಅಂತ. ಈಗಾಗಲೇ ನಾನು ಡಾಕ್ಟರ್ ರಾಜಕುಮಾರ್ ಹೆಬ್ಬಾಳೆ ಅವ್ರ ಜೊತೆನೂ ಕೂಡ ನಾನು ಮಾತಾಡ್ತಾ ಇರುವಾಗ ಅವರು ಕೂಡ ಅದೇ ಅಂದ್ರು. ಲಾಸ್ಟ್ ಟೈಮ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಬೀದರಲ್ಲಿ ಆಗಿತ್ತು. ಈ ಸಲ ಮುಂಬರುವ ದಿನಗಳಲ್ಲಿ ಮತ್ತೊಂದ್ ಸಲ ಬೀದರಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ನಾವೊಂದು ಫೆಸ್ಟಿವಲ್ ಮಾಡಬೇಕು ಅಂತ ನಾನು ಕೂಡ ನಮ್ಮ ಕೇಂದ್ರ ಸಚಿವರಾದ ಗಜೇಂದ್ರ ಸಿಂಗ್ ಶೇಖಾವತ್ ಸರ್ ಅವರಿಗೆ ನಾವೆಲ್ಲರೂ ಹೋಗಿ ಮನವಿ ಮಾಡ್ತೀವಿ. ಅದ್ರ ಜೊತೆ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ ಸರ್ ಕೂಡ ಅಂದ್ರು ಕಿ ನಮ್ಮ ಬಾರ್ಡರ್ ಅಲ್ಲಿ ಒಂದು ಭವನ ನಿರ್ಮಾಣ ಮಾಡಬೇಕಾಗಿದೆ, ಮೂವತ್ನಾಲ್ಕು ಕೋಟಿ ಅನುದಾನ ಬಿಡುಗಡೆ ಆಗ್ಬೇಕಾಗಿದೆ. ಅದನ್ನು ಕೂಡ ನಾವು ಹೋಗಿ ಫಾಲೋ ಅಪ್ ಮಾಡಿ ನಾವು ಮಾಡ್ತೀವಿ. ಕಲ್ಚರಲ್ ಹಬ್ ಕಲ್ಚರಲ್ ಹಬ್ ಮಾಡಬೇಕಾಗಿದೆ. ಇದೆಲ್ಲ ನಮ್ಮ ಕಲಾವಿದರಿಗೆ ನಾವೇನ್ ಸಾಂಸ್ಕೃತಿಕ ಸಾಂಸ್ಕೃತಿಕ ನಾವೇನ್ ಕಾರ್ಯಕ್ರಮ ಮಾಡ್ತೀವಿ, ಫೋಕ್ ಡಾನ್ಸಿಂಗ್ ಇರ್ಬೋದು, ಫೋಕ್ ಸಿಂಗಿಂಗ್ ಇರ್ಬೋದು, ಇದನ್ನೆಲ್ಲ ನಾವು ಪ್ರಮೋಟ್ ಮಾಡಕ್ಕೆ ಇದು ಬಹಳ ಮುಖ್ಯ ಇರುತ್ತೆ, ಮುಖ್ಯವಾದದ್ದು. ನಮ್ಮೆಲ್ಲ ಜನರಿಗೆ ಬಹಳ ಸಹಾಯ ಆಗುತ್ತೆ, ಬಹಳ ಹೆಲ್ಪ್ ಆಗುತ್ತೆ ಅಂತ ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ನಾವು ಈ ಕೆಲಸ ಮಾಡ್ತೀವಿ. ಇದರಲ್ಲಿ ನಮ್ಮ ಹೆಬ್ಬಾಳೆ ಪರಿವಾರದವರು ಎಲ್ಲರೂ ಯಾವಾಗ್ಲೂ ನಮ್ಮ ಜಿಲ್ಲೆಯವರಿಗೆ, ನಮ್ಮ ಬೀದರ್ ಜನರಿಗೆ ಇವೆಲ್ಲ ಏನ್ ಕಾರ್ಯಕ್ರಮಗಳು ತಂದು ಅವರು ಎಲ್ಲರಿಗೆ.
ನಮ್ಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಹೊಸ ಹೊಸ ತಂದು ಅವರು ಯೋಜನೆಗಳೆಲ್ಲ ತಯಾರು ಮಾಡಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಇದಕ್ಕೆ ನಾವು ಸಹಕಾರ ಮಾಡ್ತೀವಿ, ಗುರುಗಳು ಅದಕ್ಕೆ ಸಹಕಾರ ಮಾಡ್ತಾರೆ. ನಾವೆಲ್ಲರೂ ಕೂಡಿ ಸಹಕಾರ ಮಾಡಿ ಇದನ್ನು ಯಶಸ್ವಿ ಮಾಡ್ತೀವಿ. ಇಡೀ ಭಾರತ ದೇಶದ ಮ್ಯಾಪ್ ನಲ್ಲಿ ಬೀದರು ಕೂಡ ಮೇಲ್ ಬರ್ತದ, ಮೊದಲನೇ ಸ್ಥಾನಕ್ಕೆ ಬರ್ತದ ಅಂತ ನನ್ಗೆ ನಂಬಿಕೆ ಅದ ಅಂತ ಹೇಳಿ ಮತ್ತೊಂದ್ಸಲ ತಮ್ಗೆಲ್ಲರಿಗೂ ಹಾಗೂ ಡಾಕ್ಟರ್ ರಾಜ್ ರಾಜಕುಮಾರ್ ಹೆಬ್ಬಾಳಿ ಅವರಿಗೂ ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ.
ಎಂ ಪಿ ಇದ್ದಾರೆ, ಅವರು ಕೇಂದ್ರ ಸಂಸ್ಕೃತಿ ಮಂತ್ರಾಲಯದ ಕ್ಯಾಬಿನೆಟ್ ಸಚಿವರಾಗಿದ್ದಾರೆ. ಅವರಿಗೆ ಹೋಗಿ ಭೇಟಿಯಾಗಿ ನಾವು ಪ್ರಸ್ತಾವನೆ ಸಲ್ಲಿಸಲಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇಲ್ಲಿ ಅಂತಾರಾಷ್ಟ್ರೀಯ ಜಾನಪದ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡುವುದರ ಮೂಲಕ ನಮ್ಮ ಗಡಿ ಜಿಲ್ಲೆಯ ಕೀರ್ತಿಯನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದವರೆಗೆ ನಾವೆಲ್ಲ ಕೊಂಡೊಯ್ಯೋಣ ಅನ್ನುವ ಮಾತುಗಳನ್ನು ಹೇಳ್ತಾ, ಇಂದು ಬಹಳ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ನಮ್ಮ ಆಯೋಜನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ, ಜೊತೆಗೆ ನಮ್ಮ ಸುಕೃತಿ ಸೇವಾ ಸಮಿತಿಯ ಎಲ್ಲ ಸದಸ್ಯರಿಗೂ, ಜೊತೆಗೆ ನಮ್ಮ ನಾವಗಿರಿ ಬಡಾವಣೆ ಮೆಥಡಿಸ್ಟ್ ಚರ್ಚಿನ ಎಲ್ಲ ಪದಾಧಿಕಾರಿಗಳಿಗೂ, ಕರ್ನಾಟಕ ಜಾನಪದ ಪರಿಷತ್ತಿನ ಎಲ್ಲ ತಾಲೂಕು ಅಧ್ಯಕ್ಷರಿಗೂ ಹಾಗೂ ಪದಾಧಿಕಾರಿಗಳಿಗೂ, ಕರ್ನಾಟಕ ಸಾಹಿತ್ಯ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ, ಜೊತೆಗೆ ಎಲ್ಲ ತಾಯಂದಿರಿಗೂ, ಕಲಾವಿದರಿಗೂ, ವಿಶೇಷವಾಗಿ ನಮ್ಮ ಹೆಬ್ಬಾಳೆ ಪರಿವಾರದ ನಮ್ಮ ಎಲ್ಲ ಚಿಕ್ಕಪ್ಪಂದಿರಿಗೂ, ನಮ್ಮ ಅಶೋಕ್ ಹೆಬ್ಬಾಳೆ ಅವರಿಗೂ, ನನ್ನ ಎಲ್ಲ ತಮ್ಮಂದಿರಿಗೂ ಮತ್ತೊಮ್ಮೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳಿಗೆ ಇಲ್ಲಿಗೆ ಪೂರ್ಣವನ್ನು ನೀಡುತ್ತೇನೆ.
ಈಗ ರಾಜ್ಕುಮಾರ್ ಹೆಬ್ಬಾಳಿ ಅವ್ರು ನಿಜಕ್ಕೂ ಇದು ಏನ ಬುಡಕಟ್ಟು ಜನಾಂಗದ ಇದು ಸೇವಾ ಅದಲ್ಲ, ಇದು ನಿಜಕ್ಕೂ ಇದು ದೇವರ ಸೇವಾ. ಇದು ತಳಕ್ ಬಿದ್ದೋರು, ಕೆಳಗ್ ಬಿದ್ದೋರು, ಏನದು ಕಾಡಿನಾಗ ನಾಡ್ ಬಿಟ್ಕೊಂಡು ಕಾಡಿನಾಗ ಇಡೋರಿಗೆ ಅವರಿಗೆ ಇದು ಏನ್ ಜನರಿಗೆ ಎತ್ತದಲ್ಲ, ಇದು ನಿಜಕ್ಕೂ ಇದು ಯಾರು ಮಾಡ್ತಾರ ಅವ್ರಿಗೆ ಭಗವಂತ ಬಹಳ ಎತ್ತರ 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 ಮಟ್ಟಕ್ಕೆ ತಕೊಂಡು ಬರ್ತಾರ. ಆ ಭಗವಂತನೇ ಎತ್ತರ ಮಟ್ಟಕ್ಕೆ ಹೋಯ್ತಾನೆ. ಅದ್ರ ಸಲಕ್ಕೆ ಬಹುತೇಕ ನಮ್ಮ ಹೆಬ್ಬಾಳೆ ಪರಿವಾರದಾಗ ನಮ್ಮ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆಯವರು ಜಿಲ್ಲೆದ ಘನತೆ ಗೌರವ ಹೆಚ್ಚಿಸಿದ್ರು. ರಾಷ್ಟ್ರ ಮಟ್ಟಕ್ಕೆ ರಾಜ್ಕುಮಾರ್ ಹೆಬ್ಬಾಳೆಯವರು ಈ ಬುಡಕಟ್ಟು ಜನಾಂಗ ಈ ಕಲಾ ಬಳಗ ತಕೊಂಡು ಏನ್ ಕಾರ್ಯ ಮಾಡ್ತಾ ಇದ್ರಲ್ಲ, ನಿಜಕ್ಕೂ ಇದು ದೇಶ ಮೆಚ್ಕೊಳ್ತಕ್ಕಂಥ ಕಾರ್ಯ. ಇನ್ನೂ ಹೆಚ್ಚೆಚ್ಚಾಗ್ಲಿ ಅಂತ ಶಕ್ತಿ ನಿಮ್ಯಾಗ ಸದಾ ಆ ಬಸವಾದಿ ಶರಣರು ಪರಮ ಪೂಜ್ಯರು ನಿಮ್ಮ ಮನೆತನ ಮೇಲೆ ನಿಮ್ಯಾಗ ಸದಾ ರಕ್ಷಾ ಕವಚ ಇರ್ತದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇದು ಏನ ಕಣ್ಣೀರು ಒರೆಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದೀರಿ, ಅದಕ್ಕೆ ತುಂಬಾ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸಿ ಬೀದರ್ ಜಿಲ್ಲೆ ಘನತೆ ಗೌರವನ ರಾಷ್ಟ್ರ ಮಟ್ಟಕ್ಕೆ ನೀವು ತಕೊಂಡು ಹೋಗ್ತಾ ಇದ್ದೀರಿ. ನಿಮಗೆ ಮತ್ತೊಮ್ಮೆ ಶುಭ ಕೋರಿ ಅಭಿನಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶುಭ ಶರಣ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.